ಇವತ್ತು ಮಾಜಿ ಸಿ ಎಂ ಜಗದೀಶ್ ಶೆಟ್ಟರ್ ಮತ್ತೆ ಬಿಜೆಪಿಗೆ ಸೇರ್ಪಡೆಯಾಗಿದ್ದಾರೆ. ಈ ಬಗ್ಗೆ ಮಾತನಾಡಲು ಮಾಜಿ ಸಿ ಎಂ ಬಸವರಾಜ ಬೊಮ್ಮಾಯಿ ನಮ್ಮ ಜೊತೆ ಇದ್ದಾರೆ. ಬನ್ನಿ ಮಾತಾಡ್ಸರ್. ಸರ್, ಇವತ್ತು ಜಗದೀಶ್ ಶೆಟ್ಟರ್ ಕಾಂಗ್ರೆಸ್ ಬಿಜೆಪಿಗೆ ಸೇರ್ಪಡೆಯಾಗಿದ್ದಾರೆ, ಇದು ನಿರೀಕ್ಷಿತನ?
ಖಂಡಿತವಾಗಿ ನಿರೀಕ್ಷಿತ. ಅವ್ರ ಹಿನ್ನೆಲೆ ಬಿ ಜೆ ಪಿ ಹಿನ್ನೆಲೆ ಇದೆ. ಅಲ್ಲೇ ರಾಜಕಾರಣ ಪ್ರಾರಂಭ ಮಾಡಿ ಬೆಳೆದು ಮುಖ್ಯಮಂತ್ರಿಗಳಾಗಿ ಮತ್ತು ಬಿ ಜೆ ಪಿಯಲ್ಲಿ ಕೆಲಸ ಮಾಡಿದವರು. ಅವರ ಒಂದು D N A Congress D N A ಹೊಂದಾಣಿಕೆ ಆಗಲ್ಲ ಅಂತ ನಮ್ಗೆ ಗೊತ್ತಿತ್ತು. ಆದಷ್ಟು ಬೇಗನೆ ಅವ್ರು ಈ ತೀರ್ಮಾನಗಳನ್ನು ಮಾಡ್ತಾರಂತ ನಮ್ಮ ಅವ್ರು ಯಾರು ಅವ್ರನ್ನ ಹತ್ತಿರದಿಂದ ಬಲ್ಲವ್ರು ನಮಗೆಲ್ಲ ಗೊತ್ತಿತ್ತು. ಆ ನಿರೀಕ್ಷೆ ಅಂತಲೇ ಇವತ್ತು ಅವ್ರು ಬಂದಿದ್ದಾರೆ.
ಸರ್, ಅಂದರೆ ಲೋಕಸಭಾ ಚುನಾವಣೆ ಮುನ್ನೆ ಕೂಡ ಕಾಂಗ್ರೆಸ್ ಅಂದರೆ ರಾಜ್ಯದಲ್ಲಿ ರಾಜಕೀಯ ಬದಲಾವಣೆಗೆ ಸಾಧ್ಯತೆ ಇದೆ ಅಂತ ಈಗಾಗಲೇ ಹೇಳ್ತಿದ್ರು. ಇದು ಒಂದು ದಾರಿ ಆಗಿರ್ಬೋದು.
ಖಂಡಿ ಖಂಡಿತವಾಗೂ ಅದರ ಭಾಗ ಇದು ಅಷ್ಟೆ.
ಸರ್, ಲಕ್ಷ್ಮಣ್ ಸವದಿ ಅವರು ಕೂಡ ಸೇರ್ಪಡೆ ಆಗ್ತಾರೆ ಅಥವಾ ಕಾಂಗ್ರೆಸ್ನವ್ರು ಇನ್ನೂ ಕೆಲವೊಂದು ನಾಯಕರು ಕೂಡ ಕ
ಕಾಂಗ್ ಕಾಂಗ್ರೆಸ್ಸಿನ ಬಹುತೇಕ ಇಂಪಾರ್ಟೆಂಟ್ ನಾಯಕರು ಈ ರಾಷ್ಟ್ರದಲ್ಲಿ ರಾಜ್ಯದಲ್ಲಿ ನಡೀತಿರುವಂಥ ರಾಜಕೀಯ ಬೆಳವಣಿಗೆ ಎರಡು, ಒಂದು ಮೋದಿಯವರ ವರ್ಚಸ್ಸು ದಿನ ದಿನ ಹೆಚ್ಚುತ್ತಿರುವಂಥದ್ದು, ಅವ್ರು ಪ್ರಧಾನಮಂತ್ರಿ ಆಗೋದು ನಿಶ್ಚಿತ. ಎರಡನೇದಾಗಿ ಈ ಕಾಂಗ್ರೆಸ್ ಆಡಳಿತ ಭ್ರಮ ನಿರಸನಗೊಂಡಿದೆ ಎಂಟು ತಿಂಗಳಲ್ಲಿ. ಇವೆರಡು ಕಾರಣದಿಂದ ದೊಡ್ಡ ಪ್ರಮಾಣದಲ್ಲಿ ಕಾಂಗ್ರೆಸ್ನಿಂದ ಬಿ ಜೆ ಪಿಗೆ ಬರ್ತಾರೆ.
ಜಗದೀಶ್ ಶೆಟ್ಟರ್ ಲೋಕಸಭೆಯಲ್ಲಿ ಸ್ಪರ್ಧೆ ಮಾಡ್ತಾರೆ ಎಂಬ ಚರ್ಚೆ ಕೂಡ ಆರಂಭ.
ಅದೆಲ್ಲ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ.
ಇಷ್ಟು ಬಸವರಾಜ ಬೊಮ್ಮಾಯಿರ ಮಾತು. ಕ್ಯಾಮ್ರಾ ಪರ್ಸನ್ ಗಿರಿ ಜೊತೆ ಕೆ ಎಸ್ ಮಾರುತಿನಾಯ್ಕ, Btv Bengaluru.